ಬೆಳಗಾವಿ ಯತ್ನಾಳ್ ಪುತ್ಥಳಿಗೆ ಚಪ್ಪಲಿ ಹಾರ ಹಾಕಿದ್ದ ಲಿಂಗಾಯತ್ ಸಂಘಟನೆ ಜಗಜ್ಯೋತಿ ಬಸವಣ್ಣವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಶನಿವಾರ ಲಿಂಗಾಯತ್ ಸಮಾಜ ಪ್ರತಿಭಟನೆ ನಡೆಸಿ ಜಿಲ್ಲಾ ಅಧಿಕಾರಿ ಮೂಲಕ ಸ್ಪೀಕರ್ ಯು ಟಿ ಖಾದರ್ಗೆ ಮನವಿ ರವಾನಿಸಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರಕೃತಿಗೆ ಚಪ್ಪಲಿ ಹಾರ ಹಾಕಿ ದಹಿಸಲು ಯತ್ನಿಸಿದ್ದ ಲಿಂಗಾಯತ್ ಸಮಾಜದ ಮುಖಂಡರು ಹಾಗೂ ಪೊಲೀಸರ ನಡುವೆ ವಾಗ್ವಾದ ನಡೆಯಿತು ಕವಿತಾ ಹೊನ್ನಟ್ಟಿ ವಾಗ್ದಾಳಿ ನಡೆಸಿದರು ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ಯತ್ನಾಳ್ ಲಿಂಗಾಯತ್ ಕೋಟಾದಲ್ಲಿ ಬಿಜೆಪಿಯಿಂದ ಟಿಕೆಟ್ ಪಡೆದು ಶಾಸಕರಾಗಿದ್ದಾರೆ ಬಸವಣ್ಣವರ ವಿರುದ್ಧ ನಾಲಿಗೆ ಹರಿಬಿಟ್ಟಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬಿಜೆಪಿಯಿಂದ ಉಚ್ಚಾಟನೆ ಮಾಡಬೇಕೆಂದು ಒತ್ತಾಯಿಸಿದರು ವರದಿಗಾರರಿ ಬಿಟ್ಟು ಭಜಂತ ನ್ಯೂಸ್ ಬೆಳಗಾವಿ ಹೇಳ್ತೀನಿ ಅನ್ನೋ ಲಾಯಕ ಇಲ್ಲ ಅವನು ಅವನು ಎಷ್ಟು ದ್ರೋಹಿ ಕೆಲಸ ಮಾಡ್ತಿದ್ದಾನೆ ಅಂದ್ರೆ ಗುರುದ್ರೋಹ ಮಾಡ್ತಿದ್ದಾನೆ ಒಂದು ಲಿಂಗಾಯತ ಧರ್ಮದಲ್ಲಿ ಹುಟ್ಟಿ ಲಿಂಗಾಯತವನ್ನ ಲಿಂಗಾಯತನೇ ಆಗಿ ಬಸವಣ್ಣನ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಗುರುದ್ರೋಹಿ ಅವನು ಅವನು ಒಬ್ಬ ರಾಜಕೀಯದಿಂದ ಬೆಳಿಬೇಕಾದ್ರೆ ಅಪ್ಪ ಬಸವಣ್ಣನ ಹೆಸರಿನಲ್ಲೇ ಬೆಳಿತಿದ್ದಾನೆ ಅನ್ನೋ ಮೂರ್ಖ ಮಾಡ್ತಿದ್ದಾನೆ ಅವನು ಅವನು ಮೂರ್ಖತನ ಕೆಳದಿದ್ದಾನೆ ಆಮೇಲೆ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಡಿಪಾರ್ಟ್ಮೆಂಟ್ ಅವರಿಗೆ ನಮ್ಮ ಶರಣ್ ಎಷ್ಟು ದಿನದ ಮೂಲಕ ಕೊಟ್ಟಿದ್ದಾರೆ ಅರ್ಜಿನ ನಾವು ದಹನ ಮಾಡ್ತೀವಿ ಅಂತ ಅಷ್ಟು ದಿನ ಸುಮ್ಮನಿದ್ದು ಇವಾಗ ಒಂದು ಹತ್ತು ನಿಮಿಷದ ಹಿಂದೆ ನಾವು ದಹನ ಮಾಡಕ್ ಬಿಡೋದಿಲ್ಲ ಅಂತಾರೆ ಡಿಪಾರ್ಟ್ಮೆಂಟಿಗೆ ಒಂದು ಮನವಿ ಮಾಡ್ಕೊತೀನಿ ದಯಮಾಡಿ ನಮಗೆ ಅನುವು ಮಾಡ್ಕೊಡ್ರಿ ಅಷ್ಟು ಮಾತ್ರ ಗೆ ಹೇಳ್ತೀನಿ ಆಮೇಲೆ ವಿರೋಧ ಪಕ್ಷಗಳಿಗೆ ಆ ಸಹಪಾಠಿಗಳಿಗೂ ಹೇಳ್ತೀನಿ ಬಿಜೆಪಿ ಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲೇ ಒಂದು ಏನೋ ಕುತಂತ್ರಿ ಒಂದು ಕುತಂತ್ರಿ ಒಂದು ಕೆಡ್ಡ ಅಂತ ಹೇಳ್ಬೋದು ಅವನು ಬಸವರಾಜ ಅಂದ ಹೆತ್ನಾಳ್ ಅಂತ ಬಸವರಾಜ್ ಅಂತ ಅನ್ಲೇಬಾರ್ದು ಹೆತ್ನಾಳು ಒಂದು ಕೆಡ್ಡ ಇದ್ದಂಗಿದೆ ಆ ವಿರೋಧ ಮಾಡ್ಯಾರ ಆ ಕೆಡ್ಡನ ನಿಮ್ಮ ಸ್ಥಳೀಯದಲ್ಲೇ ಇಟ್ಕೊಂಡಿದ್ದೀರಿ ಎಷ್ಟು ಸರಿ ವಿರೋಧ ಪಕ್ಷದವ್ರು ಏನಾದರೂ ಎಳ್ಳ ಕಾಳಷ್ಟು ಮಾತಾಡಿದ್ರು ಕೂಡ ರಬ್ಬರ್ ಹೇಳದಂಗೆ ಹೇಳಿತೀರಿ ಬಸ ಈ ಬಸವಣ್ಣನ ಮೇಲೆ ಹೇಳಿದ್ರಲ್ಲ ಬಿಜೆಪಿಯವ್ರು ಏನ್ರಿ ಮಾಡ್ತಿದ್ದೀರಾ ಏನ್ರಿ ಮಾಡ್ತಿದ್ದೀರಾ ಆ ನೇರವಾಗಿ ನಾನು ಅಮಿತ್ ಶಾಂಗ ಕೇಳ್ತೀನಿ ಏನ್ರಿ ಮಾಡ್ತಿದ್ದೀರಾ ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರೆ